ಒದೆ ಬೇಕೇನಾ? ಸುಮ್ಮನೆ. ಹಾಂ, ಆಮೇಲೆ ತಮಾಷೆ. ಸುಮ್ಮನೆ ಅಲ್ಲೇ ಕೂತ್ಕೊಂಡು ನೀನು ವಿಡಿಯೋ ಮಾಡ್ಕೋತೀನಿ ನಾನು. ಹ್ಞೂ, ಏನು ಸಮಾಚಾರ? ಏನು ಸಮಾಚಾರ? ಹೋಗಲು. ಏಯ್ ಮಗನೇ, ಯಾಕಲೇ? ಹೋಗ ಮಗನೇ. ಯಾರಿಗೆ ಬೈದಿದ್ ನೀನು? ಅಯ್ ಎಲ್ಲರೂ ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ ನೀನು, ಅಲ್ಲಿ ಕೂತ್ಕೋ. ಒಂದು ನಿಮಿಷ ಕೂತ್ಕೋ, ನಿಂಗೊಂದು ಕ್ವಶನ್ ಕೇಳ್ತೀನಿ, ಕೂತ್ಕೊಳ್ಳ. ಅಯ್ ದರ್ಶು, ಅಯ್ ನಿಂಗೊಂದು ಮಾತು ಕೇಳ್ತೀನಿ, ಕೂತ್ಕೋ. ಅಲ್ಲಿ ಕೂತ್ಕೋ, ಒಂದು ಮಾತು ಕೇಳ್ತೀನಿ. ಯಾರಿಗೆ ಬೈದಿದ್ ನೀನು? ಈಗ ಬೈದಲ್ಲ ಯಾರಿಗೆ? ಹಾಂ, ಯಾರಿಗೆ ಬೈದಿದ್ದು? ನಂಗೆ ಬೈತೀಯ ನೀನು? ನಂಗೆ ಬೈತೀಯ ನೀನು? ಕರೆಕ್ಟಾಗಿ ನಿಜ ಹೇಳು, ನನಗೆ ಬೈತೀಯ ನೀನು? ಬೈತೀಯ ನೀನು ನನಗೆ? ನೀನು ಬಾಯಿ ಮುಚ್ಕೊಂಡು ಬರೆಯ ಸುಮ್ಮನೆ. ನೀನು ನನಗೆ ಬೈತೀಯನಾ? ಇಲ್ಲಿ ನೋಡ ಮಗನೇ, ನೀನು ನನಗೆ ಬೈತೀಯಾ? ಯಾಕೆ ಬೈತೀಯಾ? ಯಾಕೆ ಬೈತೀಯಾ? ಏನಂತ ಬೈತೀಯಾ? ಏನಂತ ಬೈತೀಯಾ? ಓ ಈ ಈ ಊರು. ಲೇ, ನಿನಗೆ ನಾನು ತಿಂಡಿನೇ ಕೊಡ್ಸಲ್ಲ, ಹೋಗಲೋ. ನನಗೆ ಹೋಗಲು ಅಂತೀಯಾ? ನಿನಗೆ ತಿಂಡಿ ಕೊಡ್ಸಲ್ಲ, ಹೋಗಿ. ನಾನು ಅಕ್ಕ ಅಂಗಡಿಗೆ ಹೋಯ್ತೀವಿ, ಹೋಗು. ನಾನು ಅಕ್ಕನ ಕರ್ಕೊಂಡು ಅಂಗಡಿಗೆ ಹೋಯ್ತೀನಿ, ಹೋಗು ಹೋಗಿ. ಅಕ್ಕನ ಕರ್ಕೊಂಡು ಹೋಯ್ತೀನಿ ಅಂಗಡಿಗೆ. ಬಾಯ್.
ಅಜ್ಜಿ ಕರ್ಕೊಂಡು ಹೋಯ್ತೀನಿ.
ಬಾಯ್.
ನಾನು ಅಜ್ಜಿ ಕರ್ಕೊಂಡು ಹೋಯ್ತೀನಿ, ಹೋಗು. ಅಜ್ಜಿ ಕರ್ಕೊಂಡು ಹೋಯ್ತೀನಿ.
ಅಜ್ಜಿ ತವ ಕಾಸಿಲ್ಲ ಗೊತ್ತಾ? ಹಾಂ.
ಎಲ್ಲ ಸ್ವಲ್ಪ ಸ್ವಲ್ಪ ಇರ್ತದೆ.
ನಾನು ಅಕ್ಕ ಅಂಗಡಿಗೆ ಹೋಯ್ತೀವಿ. ಎಲ್ಲಿಗೆ? ಏನ್ ತರಕ್ಕೆ? ಏನ್ ತರಕ್ಕೆ? ತಿನ್ನಿ. ಹಾಂ, ಕಾಸೆಲ್ಲದೆ? ಎಲ್ಲ ಪರ್ಸೆಲ್ಲ ಐತೆ? ಇಲ್ಲ ಇಲ್ಲ, ಅಜ್ಜಿ ತವ ಕಾಸಿಲ್ಲ. ಅಯ್ಯೋ, ಅಜ್ಜಿ ತವ ಕಾಸು ಇಲ್ಲಮ್ಮ. ಇಲ್ಲಿ ನನ್ನ ಹತ್ರ ಕಾಸು ಐತೆ ಗೊತ್ತಾ? ನೋಡಿಲ್ಲಿ, ಇಲ್ಲಿ ಕಾಸು ಐತೆ ನನ್ನ ಹತ್ರ. ತಿನ್ನಿತ್ತು ತಿನ್ನ ತಿನ್ನಿ. ಹಾ, ಹೌದು. ನೋಡಿಲ್ಲಿ, ನಿನ್ನ ಹತ್ರ ಕಾಸಿಲ್ಲ, ನನ್ನ ಹತ್ರ ಕಾಸು ಐತೆ ನೋಡು. ಕಿತ್ಕೊಂಬಿಡಕ್ಕೆ ಬಾ ಬಾ. ನೋಡು, ನನ್ನ ಹತ್ರ ಕಾಸು ಐತೆ.
ಇಳಿ ಇಳಿ.
ನನ್ನ ಹತ್ರ ಕಾಸು ಐತೆ ಗೊತ್ತಾ? ಹಾ?
ಇಳಿ ಇಳಿ ಇಳಿ.
ಯಾಕೆ ಯಾಕೆ? ಇಳಿ ಇಳಿ. ಏ, ನಂದು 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 ಅದು ನಂದು ಕೊಡು. ಆ ಛತ್ರಿ ನನ್ನ ಮಗನೇ, ನಂದು ಇದು ಕಾಸು, ನಾನು ತಿಂಡಿ ತತ್ತೀನಿ. ಹೌದು, ನಿನ್ನ ಹತ್ರ ಕಾಸು ಇಲ್ವಲ್ಲ?
ಅಯ್ಯೋ ಅಯ್ಯೋ, ಅದು ತಾಂತಿ ಯಾವಾಗಾರ ಇದ್ರ ಸುದ್ದಿ ಹೇಳ್ತೀನ.
ಬೇಕಾ ಬೇಕಾ?
ಹ್ಞೂ ಹ್ಞೂ.
ಮತ್ತೆ ನನಗೆ ಬೈತೀಯ ನೀನು, ಹೋಗಲ್ಲ ಅಂತೀಯ.
ಕಾಚು ಬೇಕು.
ನೀನು ಅನ್ನೋದು ತಪ್ಪು ತಾನೇ?
ತಪ್ಪನ್ನು.
ಸಾರಿ ಕೇಳ್ದ? ಸೂಪರ್ ಮಗನೇ, ತಗೋ ಮಗನೇ, ನೀನೇ ಮಡಿಕೋ ಇದನ್ನ. ಅಯ್ಯೋ ಅಯ್ಯೋ, ಖುಷಿ. ಬಾ ಬಾ, ತಗೊಂಬಾ, ತಗ ತಗ ತಗ.
ಈ ಕೈ.
ಹಾ, ತಗ. ಹಾ, ತಿನ್ನಿ ತತ್ತೀಯಾ? ಹಾ, ಆಯ್ತು.
ಇದು ನಂದಲ್ವ ಇದು?
ಹಾ.
ನಂದಲ್ವ ಇದು?
ಬಾಯ್.
ಹಂಗ್ ಮಾಡ್ತಾರೇನ ಕಾಸ?
ಕಾಚು.
ಹೊಡೆದ್ ಬಿಡ್ತೀನಿ.
ಕಾಚು ಏನಾತು? ಹರ್ದಾಕ್ಬಿಟ್ಟ? ಅಯ್ಯೋ, ಯಾಕೋ? ನೀನ್ ಮಾಡಿದ ತಪ್ಪು.
ಹಿಂಗೆ ಮಡಿಕೋಬೇಕು.
ನೀನ್ ಮಾಡಿದ ತಪ್ಪು.
ಬೇಡ.
ಹಂಗೆ ಮಾಡಿಕೊ.
ಹಿಂಗ್
ಕವು ನಂಗೆ ಕವು.
ಹಿಂಗ್ ಇಟ್ಕೋಬೇಕು, ಹಿಂಗ್ ಮಾಡ್ಬಾರ್ದು, ಆಯ್ತಾ?
ಬಾಯ್ ದರ್ಶು.